Audio Jungle. Audio Jungle.
ಮಾತೋಶ್ರೀ ಬಸಮ್ಮ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಮಹಾಸರಸ್ವತಿ ಪೂಜಾ ಕಾರ್ಯಕ್ರಮ ಹಾಗೂ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮ. ರೋಣ ನಗರದ ಪ್ರತಿಷ್ಠಿತ ಮಾತೋಶ್ರೀ ಬಸಮ್ಮ ಎಸ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಮಹಾಸರಸ್ವತಿ ಪೂಜಾ ಕಾರ್ಯಕ್ರಮ ಹಾಗೂ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಆರಂಭದಲ್ಲಿ ಎ ಕೆ ಅಮರಗಟ್ಟಿ ಮೇಡಮ್ ಅವರು ಸ್ವಾಗತಿಸಿದರು. ನಂತರದಲ್ಲಿ ಶಾಲೆಯ ವಾರ್ಷಿಕ ವರದಿಯನ್ನು ಮುಖ್ಯೋಪಾಧ್ಯಾಯರಾದ ರಾಘವೇಂದ್ರ ಕುಲಕರ್ಣಿ ಅವರು ನೆರವೇರಿಸಿದರು. ನಂತರ ಕಾರ್ಯಕ್ರಮವನ್ನು ಉದ್ದೇಶಿಸಿ ಕದಳಿ ವೇದಿಕೆ ಅಧ್ಯಕ್ಷೆ ಶಶಿಕಲಾ ಪಾಟೀಲ್ ಅವರು ಮಾತನಾಡಿದರು. ಪಾಲಕರು ಮಕ್ಕಳಿಗೆ ಉತ್ತಮ ಶಿಕ್ಷಣ ಸಂಸ್ಕಾರ ನೀಡುವುದು ಕರ್ತವ್ಯವಾಗಿದೆ. ಉತ್ತಮ ಬಾಂಧವ್ಯದಿಂದ ಮನೆಗೆ ಬಂದ ಅತಿಥಿಗಳನ್ನು ಮಕ್ಕಳ ಎದುರಿಗೆ ಮಾತನಾಡಿದರೆ ತಮ್ಮ ಮಕ್ಕಳು ಉತ್ತಮ ಸಂಸ್ಕಾರವಂತರಾಗ್ತಾರೆ. ಸಂಸ್ಕಾರದ ಜೊತೆಗೆ ಶಿಕ್ಷಣವೂ ಕೂಡ ಅವಶ್ಯಕವಾಗಿದೆ. ಮನೆಯಲ್ಲಿ ಗಂಡ ಹೆಂಡತಿ ಇಬ್ಬರು ಮಕ್ಕಳಿರ್ತಾರೆ. ಈ ನಾಲ್ಕು ಜನರಿಗೆ ಮಾತ್ರ ಮನೆಯಲ್ಲಿ ಆಹಾರ ಸೀಮಿತವಾಗಿರುತ್ತೆ. ಮನೆಗೆ ಬರುವ ಅತಿಥಿಗಳಿಗೆ ಸತ್ಕರಿಸಲು ಊಟ ಇಲ್ಲದಂಥ ಪರಿಸ್ಥಿತಿ ಇತ್ತೀಚೆಗೆ ಕಾಣ್ತಾ ಇದ್ದೇವೆ. ದಯವಿಟ್ಟು ಪಾಲಕರು ಇಂತಹ ಸಂಸ್ಕಾರ ಮಕ್ಕಳಿಗೆ ಕಲಿಸಬೇಡಿ, ಉತ್ತಮ ಶಿಕ್ಷಣ ಮತ್ತು ಸಂಸ್ಕಾರವನ್ನು ನೀಡಿ ಅಂತ ಹೇಳಿದರು. ನಂತರದಲ್ಲಿ ಕಾರ್ಯಕ್ರಮದಲ್ಲಿ ಹಲವಾರು ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ ಮಾಡಲಾಯಿತು. ಈ ಕಾರ್ಯಕ್ರಮವನ್ನು ಬಿ ಬಿ ಸೋಮನಕಟ್ಟಿ ಮೇಡಮ್ ಅವರು ನೆರವೇರಿಸಿದರು. ನಂತರ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಮಿಥುನ್ ಪಾಟೀಲ್ ಅವರು ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದರು. ಮಗುವಿನ ಶಿಕ್ಷಣದಲ್ಲಿ ಪೋಷಕರ ಪಾತ್ರ ತರಗತಿಯ ಗೋಡೆಗಳನ್ನು ಮೀರಿ ಹೋಗುತ್ತೆ. ಇದು ಕಲಿಕೆಯ ಕ್ಷಣಗಳನ್ನು ಸೃಷ್ಟಿಸುವ ದೈನಂದಿನ ಸಂವಹನಗಳ ಬಗ್ಗೆ ಪೋಷಕರು ಒಟ್ಟಿಗೆ ಓದುವುದು, ಪ್ರಚಲಿತ ಘಟನೆಗಳನ್ನು ಚರ್ಚೆ ಮಾಡುವುದು ಮತ್ತು ಪ್ರಶ್ನೆಗಳನ್ನು ಪ್ರೋತ್ಸಾಹಿಸುವ ಮೂಲಕ ತಮ್ಮ ಮಗುವಿನ ಶಿಕ್ಷಣದಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತಾರೆ. ಈ ಒಂದು ಒಳಗೊಳ್ಳುವಿಕೆ ಮಗುವಿನ ಆತ್ಮವಿಶ್ವಾಸ ಮತ್ತು ಕಲಿಯುವ ಉತ್ಸಾಹವನ್ನು ಬೆಳೆಸಲು ಸಹಾಯ ಮಾಡುತ್ತದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮದ ವೇದಿಕೆಯ ಮೇಲೆ ರೋಣ ತಾಲೂಕು ಕದಳಿ ವೇದಿಕೆ ಅಧ್ಯಕ್ಷೆ ಶಶಿಕಲಾ ಪಾಟೀಲ್ ಹಾಗೂ ರಮಾಕಾಂತ್ ಕಮತಗಿ, ಆಡಳಿತಾಧಿಕಾರಿಗಳು, ಮುಖ್ಯೋಪಾಧ್ಯಾಯರಾದ ರಾಘವೇಂದ್ರ ಕುಲಕರ್ಣಿ, ಎಲ್ಗಾರ್ ಮೇಡಮ್ ಇನ್ನಿತರರು ಉಪಸ್ಥಿತರಿದ್ದರು. ಕೊನೆಯಲ್ಲಿ ಬಿ ಕೆ ದೇವಸಪ್ಪನವರು ಮೇಡಮ್ ಅವರು ವಂದನಾರ್ಪಣೆಯನ್ನ ಮಾಡಿದರು. ವರದಿ ಮೀಡಿಯಾ ಹೆಡ್ ಎಸ್ ವಿ ಸಂಕನಗೌಡ, ರೋಣ.
ವಾರ್ಷಿಕ ಸ್ನೇಹ ಬೀಳ್ಕೊಡುಗೆ ಸಮಾರಂಭ.
ನಮ್ದು ಹೆಂಗೈತಪ್ಪ ಅಂದ್ರೆ, ಮುಂಜಾನೆ ನೋಡ್ತಿರ್ತೀವಿ ನೀವೆಲ್ಲ. ಮುಂಜಾನೆ ಇವಾಗ ನಾನು ಹಂಗಾರ್ರಿ ಇಷ್ಟ ಪಲ್ಯ ಮಾಡಿರ್ತೀವಿ, ನಾಲ್ಕು ರೊಟ್ಟಿ ನಿನಗೆ ಎರಡು, ಗಂಡಗೆ ಎರಡು, ನಾಲ್ಕು ರೊಟ್ಟಿ, ಇಷ್ಟ ಅನ್ನ, ಇಷ್ಟು ಸಾರು ಮಾಡಿರ್ತೀವಿ. ಮತ್ತೆ ಇನ್ನೊಬ್ಬರು ಬಂದ್ರೆ ಏನ್ ಕೊಡ್ತೀರಿ ಊಟಕ್ಕೆ ನೀವು? ಹೌದಿಲ್ಲ? ಅದಕ್ಕ ಹಿಂಗಾಗ್ಬಿಟ್ಟೈತ್ ನಮ್ದು. ವೇಸ್ಟ್ ಆಗಬಾರ್ದು, ಉಳಿಬಾರ್ದು. ಅದಕ್ಕ ಏನಂತೀರಿ, ಯಾರನ್ನ ಬಂದ್ರ ಫೋನ್ ಮಾಡಿ ಬರ್ರಿ ಅಂತ ಕರಿತೀರಿ ನೀವು. ಆ ಸಂಸ್ಕಾರ ಆಗ್ಬಿಟ್ಟೈತಿ ಇವಾಗ. ಹಂಗ ಮಾಡಬಾರ್ದು, ದಯಮಾಡಿ ಹೇಳ್ತೀನಿ ನಿಮಗೆ, ಪಾಲಕರಿಗೆ ಹೇಳ್ತೀನಿ ನಾನು. ಏನೈತೆ, ಸಂಸ್ಕಾರ ಮನೇಲಿಂದ ಬರ್ಬೇಕ್ರಿ. ಮುಂಜಾನೆ ಎದ್ದ ಕೂಡಲೇ ಹೇಳ್ತಿರ್ತೀವ, ನೋಡ್ತಿರ್ತೀನಿ ನಾನು ಬಹಳಷ್ಟು ಜನನ. ಎದ್ದು ಕೂಡ ಏನ್ ಮಾಡ್ತಾರ, ಬೆಡ್ ಕಾಫಿ ಬೆಡ್ ಟೀ ಅಂತಾರ. ಆ ಸಂಸ್ಕಾರ ಬ್ಯಾಡ್ರಿ. ಅಲ್ಲೇ ನೀವೇನು ಯಪ್ಪ ನನ್ನ ಮಗ ಎದ್ದಂತ ಖುಷಿ ನಿಮ್ಗ. ಯಾವಾಗ ಎದ್ದಿರ್ತಾನ? 10 ಗಂಟೆಗೆ ಎದ್ದಿರ್ತಾನ ನಿಮ್ ಮಗ. 10 ಗಂಟೆಗೆ ಮುಂಜಾನೆ 5-6 ಅಲ್ರಿ, 10ಕ್ಕೆ ಎದ್ದಿರ್ತಾನ. ನನ್ನ ಮಗ ಎದ್ದ ಅಂತ ತಾಯಿಗೆ ಖುಷಿಯ ಖುಷಿ, ಯಪ್ಪ ನನ್ನ ಮಗ ಎದ್ದ, ಚಾ ಬೇಕಾ ಏನ್ ಬೇಕು ಕಂದ ಅಂತೇಳಿ ಮುದ್ದು ಮಾಡ್ತೀರಿ. ಅಲ್ರಿ, ಅದು ಮುಗ್ದೈತ ಮುದ್ದು ಮಾಡೋ ಟೈಮ್ ನಿಮ್ದು. ಕೆಡ್ಸಾಕತ್ತೀರಿ ಮಕ್ಕಳನ್ನ ನೀವು. ಇವತ್ ನಾನ್ ಹೇಳ್ತೀನಿ ಅಂದ್ರೆ, ನಾನು ಸ್ವಲ್ಪ ಇವಾಗ ನಾನ್ ಕೂಡ ಕದಲಿದ್ರಾಗ ನಾನ್ ಪಾಲಿಸ್ಬೇಕಾಗ್ತೈತ್ರಿ. ಇವತ್ ನಾನು ನಿಮ್ ಮುಂದೆ ಮಾತಾಡೋದು ನಾನು ಸ್ವಲ್ಪ ಒಳ್ಳೇದ್ ಮಾಡ್ಬೇಕು. ನನ್ ಮನೆ ನಿಜವಾಗ್ಲೂ ಹೇಳ್ತೀನಿ, 12 ವರ್ಷ ನಾನು ಹುಬ್ಳಿದಾಗಿದ್ದ, ನಮ್ಮ ಯಜಮಾನ್ರಿಲ್ಲ, ಟಿವಿ ಅನ್ನೋದೇ ಇಲ್ಲ ನಮ್ಮ ಮನ್ಯಾಗ. ನೀವು ನಂಬ್ತೀರಾ ಯಾರಾದ್ರೂ? ಟಿವಿ ಅನ್ನೋದಿಲ್ಲ. ನಂದೇನು ದೊಡ್ಡ ಮನೆ ಅಲ್ಲ, 20-32 ಸಣ್ಣ ಮನೆ, 2 ಬೆಡ್ರೂಮ್ ಇದಾವ. ನಮ್ಮ ಮಾಮರಂದ್ರು ಬೆಂಗಳೂರಲ್ಲಿ ಇರೋ ನೀನು ಆರಾಮ ಅಂತಂದ್ರು. ಒಲ್ರಿ ನನಗ, ಯಾಕಂದ್ರೆ ನಮ್ಮ ಯಜಮಾನಿಗಳು ಅದಾರ, ಮಕ್ಕಳು ತಂದೆ ತಾಯಿ ದೂರ ಇರಬಾರ್ದು, ಎಲ್ಲರಿಗೂ ಅನುಕೂಲ ಆಗ್ಲಿ ಇಲ್ಲಿ ಇರ್ಬೇಕಂತ ಹೇಳಿ ಅಲ್ಲಿ ಸಣ್ಣ ಮನೆ ಮಾಡ್ಕೊಂಡು ನಾನು 12 ವರ್ಷ ಇದ್ದ. ಟಿವಿನ ನನ್ನ ಮನೇಲಿ ಇಲ್ಲ ರೀ. ಯಾಕಂದ್ರೆ ಅದಕ್ಕೆ ಇಷ್ಟೇ ಅಡಿಕ್ಟ್ ಆಗಿರಿ ಎಲ್ಲಾರು ಅಂತ ಹೇಳ್ತೀನಿ ನಿಜವಾಗ್ಲೂ ತಾಯಂದ್ರಿಗೆ ನಿಮ್ಮ. ಯಾಕಪ್ಪ ಸೀರಿಯಲ್ ಅದು 12 ವರ್ಷ ಆಗ್ಲಿ 20 ವರ್ಷ ಆಗ್ಲಿ ಯಾರು ವಿಲನ್ ಇರ್ತಾರಲ್ರಿ ಅದ್ರಾಗ, ಅವ್ ಗೊತ್ತಾಗ್ತೈತಿ ನಿಮ್ಗೆ. ಮ್ಯೂಸಿಕ್ ಹಂಗ ಇಡ್ತಾರ್ರಿ ವಿಲನ್ ಮಾತಾಡೋದ್ನಾಗ ನೋಡ್ತಿರಿಲ್ಲ, ಅದೊಂಥರ ಮ್ಯೂಸಿಕ್ ಇಡ್ತಾರ. ಆಮ್ಯಾಗ ಅದೇನಂದ್ರ ಅವ್ರ ಮುದುಕರೇ ಆಗಂಗಿಲ್ಲ, ನಾವ್ ಆತಿವಾಗ್ಲ ಅವ್ರು ಮಾತ್ರ ಆಗಿರಂಗಿಲ್ಲ. ಅದನ್ನ ತಿಳ್ಕೊಬೇಕು. ಇವೆಲ್ಲ ಸೀರಿಯಲ್ಸ್ ಏನ್ರಿ, ಒಂದ್ ವಯಸ್ಸದ ಮುಪ್ಪ ಆಗಿದ್ದವ್ರು ಸ್ವಲ್ಪ ಟೈಮ್ ಪಾಸ್ಗೆ ಕುಂತು ನೋಡಕ ಅವ್ರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ಮಾಡಿ. ಅದೇ ನೀವು ಇದು ಮಾಡ್ತೀರಿ, ಅವ್ರಿಗೇನ ಅದು TRP ಅವ್ರದ್ದು ಅವ್ರು ನೋಡ್ಕೊಂತಾರ, ಎಲ್ಲರ ಸ್ವಾರ್ಥ ಆಗ್ಬಿಟ್ಟಿದೆ. ಇಂಥದ್ರಲ್ಲಿ ನಾವೇನು ಸಿಟಿ ಮಂದಿ ಏನಂತಾರ, ನಮ್ದು ಹಾಳಾಗೈತ್ರಿ ಹಳ್ಳಿ ಚಲೋ ಅಂತ ಅವ್ರ ಅಂತಾರ. ನೀವು ನೋಡಿದ್ರ ಸಿಟಿ ಮಂದಿ ನೋಡಿ ನೀವು ಹಾಳಾಗಕತ್ತೀರಿ. ಹಿಂಗಾದ್ರೆ ಎಲ್ಲಿಗೆ ಏನಾಗ್ಬಿಟ್ಟೈತೆ ಅಂತಂದ್ರೆ ಇವತ್ತಿನ ದಿವ್ಸ ನಮ್ ಸಂಸ್ಕಾರ ವಿದೇಶಕ್ಕೆ ಮಕ್ಕಳು ಶಾಣೆ ಆಗ್ಯಾರಪ್ಪ ಓದಿದ್ರೆ ಸಾಕಂತೇಳಿ ವಿದೇಶಕ್ಕೆ ಕಳಿಸ್ತೀರಿ ನೀವೆಲ್ಲ ಮಕ್ಕಳನ್ನ. ಆಗ್ಲಿ ನೀವೇನಾಗಿರಿ, ನೀವು ಪರದೇಶಿಗಳಾಗಿರಿ, ಹೌದಿಲ್ಲ? ಹಂಗ ಆಗ್ಬ್ಯಾಡ್ರಿ ಅಂತ ನಾನು ಹೇಳೋದು ನಿಮ್ಗೆಲ್ಲ ತಂದೆ ತಾಯಂದ್ರಿಗೆ. ನಾನು ಹೆಚ್ಚಿಗೆ ಮಾತಾಡಕ್ ಹೋಗಲ್ರಿ, ನಾನೇನ್ ದೊಡ್ಡ ಇದಲ್ಲ, ಉಪನ್ಯಾಸಕ್ಕೆಲ್ಲ ಮತ್ತೊಂದಲ್ಲ ಏನಲ್ಲ. ನಾನು ಇವಾಗ ತಗೊಂಡಿದ್ದು ಒಂದು ಏನ ಕದಳಿ ಮಹಿಳಾ ವೇದಿಕೆದ ಮೊನ್ನೆ ತಾನೇ ಅಧ್ಯಕ್ಷ ಆಗಿ ನಿನ್ನ ಒಂದ್ ತಿಂಗಳಾಗಿಲ್ಲ. ನಂದೇನಂತಂದ್ರೆ ಇವಾಗ ನೋಡ್ತೀನಿ ನಮ್ಮ ಪ್ರದೇಶದಲ್ಲಿ ಎಲ್ಲ ಇಲ್ಲೆಲ್ಲ ಇದ್ದಿದ್ ಊರಾಗ ಫಸ್ಟ್ ರೋಣ ನಾನು ಇಂಪ್ರೂವ್ ಮಾಡ್ಲಿಕ್ರೆ ಬೇರೆ ಕಡೆ ಹೋಗಿ ಏನ್ ಉಪಯೋಗ ರೀ? ಅದಕ್ಕ ನಾನು ಮನೆ ಮನೆಯಲ್ಲಿ ಮಹಾಮನೆ ಅಂತೇಳಿ ಇದು ಸ್ವಲ್ಪ ನಂದು ಇನ್ನೊಂದು ಈ ತಿಂಗಳ ಮುಗಿಲಿರಿ, ನೆಕ್ಸ್ಟ್ ಆದ್ಮ್ಯಾಗ ಮಕ್ಳು ಬರಕತ್ತಾರ, ನಾನು ಹೋಗಿ ಕರ್ಕೊಂಡ್ ಬರ್ಬೇಕು, ಉಡುಪಿಯಲ್ಲಿ ಇರ್ತಾರ. ಹೋದ್ಮ್ಯಾಗ ಮುಂದಿನ ತಿಂಗಳಲ್ಲಿಂದ ನೀವು ನನ್ನ ಮನೆಗೆ ಬರೋದ್ ಬೇಡ, ನೀವು ಎಲ್ಲಿ ಇರ್ತೀರಲ್ಲ ಅಲ್ಲಿ ನಾನೇ 25 ಜನ ಆಗ್ಲಿ 15 ಜನ ಆಗ್ಲಿ ನಾನು ಒಂದು ಬಸವಣ್ಣವ್ರದ್ದು ಅಕ್ಕ ಮಹಾದೇವಿ ಫೋಟೋ ತಗೊಂಡು ನಿಮ್ಮ ಮನೆ ಮುಂದೆ ನಿಮ್ಮ ಹತ್ರ ನಾನು ಬರ್ತೀನಿ. ಬಂದು ಒಂದು ವಚನಗಳು ನಿಮ್ ಜೊತೆನೂ ಕೂಡ ನಿಮ್ಮ ಮಂಗಳಾರತಿ ಪದಗಳನ್ನು ನಿಮ್ಮ ಎಲ್ಲ, ಯಾಕಂದ್ರೆ ಹಳೆ ಪದ್ಧತಿ ಸಂಸ್ಕಾರವನ್ನು ಬಿಡೋದು ಬೇಡ ನಾವೆಲ್ಲ ಅಂತೇಳಿ ಹೇಳಿ ನಿಮ್ಮ ಮಕ್ಕಳು ಕೂಡ ನೀವು ಏನಪ್ಪ ಒಂದು ಮುಂಜಾನೆ ಎದ್ದ ಕೂಡಲೇ ನಮ್ ನಮ್ ಧರ್ಮದ ನಾವು ಒಂದು ಅಲ್ಲಾಗ ನಮಸ್ಕಾರ ಮಾಡೋದು, ನಮ್ಮ ದೇವರಿಗೆ ನೆನೆಸ್ಕೊಂಡು ಇವತ್ತೇ ಹಚ್ಕೊಳೋದು, ಇವೆಲ್ಲ ನಾವು ಮರಿಕೂಡ್ದು ಅಂತ ನಾನು ಹೇಳೋದು. ನಿಮ್ಮ ಹತ್ರ ನಾನೇ ಬರ್ತೀನಿ, ಏನ 10 ಮಂದಿ ಒಬ್ಬರನ್ನ ಬದಲಾವಣೆ ಆದ್ರೆ ನನಗ ಖುಷಿ ಆಗ್ತೈತೆ. ಅಷ್ಟೇ ನಾನು ಹೇಳಿದಷ್ಟು ಹೇಳಿನಿ, ನೀವು ಅದನ್ನ ಪಾಲಿಸಿದ್ರೆ ಚೆನ್ನಾಗಿರ್ತೈತೆ. ಮತ್ತೆ ಕಮಿಟಿಯವರ ನಂದೊಂದು ರಿಕ್ವೆಸ್ಟ್ ನಿಮ್ಮ ಹತ್ರ. ಇವಾಗ ನಾವು ಆಲ್ರೆಡಿ ಕಿಡ್ಜಿ ಸ್ಕೂಲ್ ಐತೆ ನಮ್ಮದು, ನಿಮಗೆಲ್ಲರಿಗೂ ಗೊತ್ತಿದೆ. ಆ ಕಿಡ್ಜಿ ಸ್ಕೂಲಲ್ಲಿ ನಾನು ಯಾವಾಗ ಅಧ್ಯಕ್ಷ ಆಗಕ್ಕಿಂತ ಮೊದಲಿಂದನೂ ವಚನಗಳು ಹೇಳಕ್ ಸ್ಟಾರ್ಟ್ ಮಾಡಿ, ಅವು ಬಹುಶಃ 2 ವರ್ಷದ ಮಕ್ಕಳ್ರಿ ಎಲ್ಲ, ಅವರಿಗೆ ನಾನು ಪ್ರೇಯರ್ದಾಗ ಹೇಳ್ಕೊಡಲ್ಲ. ಪ್ರತಿಯೊಬ್ಬ ಟೀಚರ್ಗೆ ಹೇಳ್ಬಿಟ್ಟಿನಿ ನಾನು, ಮಕ್ಕಳಿಗೆ ಕಂಪಲ್ಸರಿ ವಚನಗಳು ಹೇಳ ಅಂತೇಳಿ. ಅಲ್ಲೊಬ್ರು ಇದಾರೆ ನೋಡಿ, ಶ್ರೀರಕ್ಷ ನಮ್ಮ ಸ್ಟೂಡೆಂಟ್ ಆಕಿ ಅಲ್ಲಿ ಕುಂತಾಳ ನೋಡ್ರಿ, ಕಿಡ್ಜಿ ಸ್ಟೂಡೆಂಟ್. ಅವ್ರಿಗೆಲ್ಲ ಕ್ಲಾಸ್ ರೂಮ್ನಾಗ ಟೀಚರ್ಸ್ ವಚನಗಳು ಹೇಳ್ಕೊಡ್ತಾ ಇದಾರೆ. ಇವಾಗ ಯಾವ್ದೇ ಫಂಕ್ಷನ್ ಮೈಕ್ ಇಟ್ರೆ ಅವ್ರು ಅಷ್ಟು ಚಂದ ವಚನಗಳು ಬದಲಾವಣೆ ಆಗಿದೆ. ನನಗೆ ಖುಷಿ ಆಯ್ತು. ನನಗೆ ಎಲ್ಲೆಲ್ಲ ಇದಾಗ್ತದೆ ಅಲ್ಲಿ ನಾನು ಬದಲಾವಣೆ ಮಾಡಕತ್ತೀನಿ. ಇವಾಗ ನೀವು ಕೂಡ ನಿಮ್ ಪ್ರೇಯರ್ ಅಲ್ಲಿ ಕಂಪಲ್ಸರಿ, ಇದೊಂದು ನಂದು ರಿಕ್ವೆಸ್ಟ್ ನಿಮ್ಗೆಲ್ಲರಿಗೆ, ಮಕ್ಕಳು ಕಂಪಲ್ಸರಿ ಪ್ರೇಯರ್ ಅಲ್ಲಿ ನೀವು ಥಾಟ್ ಫಾರ್ the day ಹೇಳ್ತಿರಲ್ಲ ಹಿಂಗ ಅವತ್ತು.